ಬೀದರ್ ಮೃತ ರೈತ ಕುಟುಂಬಗಳಿಗೆ ಶಾಸಕರಿಂದ ಪರಿಹಾರ ವಿತರಣೆ. ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳ್ ಕ್ಷೇತ್ರದ ಬಶಿರಾಪುರ ಗ್ರಾಮದ ರೈತ ಬಾಬು ಸಾಲಬಾಧೆಯಿಂದ ಆತ್ಮಹತ್ಯೆ ಮಾಡಿಕೊಂಡಿದ್ದರು. ಅವರ ಪತ್ನಿಯಾದ ದ್ರೌಪದಿಯವರಿಗೆ ಐದು ಲಕ್ಷ ಪರಿಹಾರಧನವನ್ನ ಹಾಗೂ ಹಾವು ಕಡಿದು ಮೃತಪಟ್ಟ ರವೀಂದ್ರರವರ ಪತ್ನಿ ಶ್ರೀದೇವಿಗೆ ಎರಡು ಲಕ್ಷ ಪರಿಹಾರಧನ ವಿತರಿಸಿ ಸಾಂತ್ವನ ಹೇಳಿದರು. ಕ್ಷೇತ್ರದ ರೈತರಿಗೆ ಸಂಕಷ್ಟ ಎದುರಾದಂತಹ ಸಂದರ್ಭದಲ್ಲಿ ನಾನು ನಿಮ್ಮೊಂದಿಗೆ ಇದ್ದೇನೆ, ಸರ್ಕಾರ ನಿಮ್ಮೊಟ್ಟಿಗೆ ಇದೆ. ಯಾವುದೇ ಕಾರಣಕ್ಕೂ ಎಲ್ಲಾ ಸಮಸ್ಯೆಗಳಿಗೆ ಸಾವು ಒಂದೇ ಅಂತಿಮ ಪರಿಹಾರವಲ್ಲ. ದೇಶಕ್ಕೆ ಅನ್ನ ನೀಡುವ ರೈತರು ಯಾವುದೇ ಕಾರಣಕ್ಕೂ ಆತ್ಮಹತ್ಯೆಯಂತಹ ಕಠಿಣ ನಿರ್ಧಾರ ಕೈಗೊಳ್ಳಬಾರದೆಂದು ತಿಳಿಸಿದರು. ವರದಿ ಶ್ರೀಮಂತರಾವ್ ಇಂಚೂರಿ, ನ್ಯೂಸ್ ಟ್ವೆಂಟಿ ಫೈವ್, ಬೀದರ್.
ದಕ್ಷಿಣ ಕ್ಷೇತ್ರದ ಶಾಸಕರು ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಈಗ ಬಸ್ಲಾಪುರ ಗ್ರಾಮದಲ್ಲಿ ಆ, ಬಾಬು ನಾಯಕ್ ಅಂತ ಹೇಳಿ ರೈತ ಆತ್ಮಹತ್ಯೆ, ಕೂಲಿ ಸಮಾಜ ಮುಖಂಡ ರೈತ ಆತ್ಮಹತ್ಯೆ ಮಾಡ್ಕೊಂಡೇನು. ಆಗ ಹಾಗಾಗಿ ನಾವೆಲ್ಲರೂ ಪ್ರಯತ್ನ ಸಾಬರು ಪ್ರಯತ್ನದಿಂದ ಐದು ಲಕ್ಷ ರೂಪಾಯಿ ಪರಿಹಾರಧನ ಇಸ್ಕೊಟ್ರ. ಎಲ್ಲರೂ ಕಲ್ತಿ ಸಾಬರಿಗೆ ಧನ್ಯವಾದ ಹೇಳ್ತೀವಿ.
ಹಾಂ ರೀ. ಹ್ಞೂ, ಅವ್ರ ಅಕೌಂಟಿಗೆ ಹಾಕಿದೆವು.